ಆದರೂ ಈ music ಕೇಳುವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಆಟೋಮೆಟಿಕ್ ಆಗಿ. ಎಂಥದೇ ವ್ಯಕ್ತಿಯಾಗಿರಲಿ, ಎಂಥದೇ ಟೆನ್ಷನ್ ಆಗಿರಲಿ, ಈ music ಅಂತೇಳಿ ಒಂದು ಕೇಳ್ತೇವೆ, ಒಂದು ಇಂಪಾದ ಒಂದು ಸ್ವರ, ಯಾವುದೋ ಒಂದು ರೀತಿಯ ಶಬ್ದ, ಏನೋ ಒಂದು ರೀತಿಯ ವಿಷಯ. ತುಂಬ ಟೆನ್ಷನ್ ಇರುವ ಸಮಯದಲ್ಲಿ ಒಬ್ಬ ತುಂಬ ಆತ್ಮೀಯ, ತನ್ನ ಒಂದು ಆತ್ಮ ಸ್ನೇಹಿತ, ಅವ ಸಿಕ್ಕಿದ್ರೆ ತನ್ನಿಂದ ತಾನಾಗೆಲ್ಲವೂ ಕೂಲ್ ಆಗ್ತದೆ.
ಕೂಲ್.
ಆಯ್ತಾ ಇಲ್ಲಿ?
ಹೌದು.
ಆಗ ಸಂಗೀತ, music ಎಂಬುದು ಅದು ಸತ್ಯವಾದ ಶಬ್ದ.
ಹ್ಮ್.
ಆ ಸತ್ಯವಾದ ಶಬ್ದ ಉಂಟಲ್ಲ, ಅದು ಒಂದಕ್ಕೊಂದು ಸೇರಿ ಬರುವ ಶಬ್ದ. ಯಾವುದು? ಈ ಸಂಗೀತ ಎಂಬುದು ಪ್ರಕೃತಿಯಲ್ಲಿರುವ ಅಷ್ಟು ವಿಷಯಗಳನ್ನು ಸೇರಿಸಿ ಅದು ಹೊರಗೆ ಬರುವುದು. ಮನುಷ್ಯ ಮಾತಾಡಿದ್ರು ಕೂಡ ಅದೇ ರೀತಿ ಆದರೂ ಕೂಡ ಇದು ಮನುಷ್ಯನ ಸಹಾಯ ಇಲ್ಲದೆ ಇದಕ್ಕೆ ಭಗವಂತನ ಸಹಾಯ ಇದೆ.
ಹ್ಮ್. ಸಹಾಯ.
ಅರ್ಥ ಆಯ್ತಲ್ವ? ಇದಕ್ಕೆ ಆಸೆ ಇಲ್ಲ. ಮನುಷ್ಯನಿಂದ ಬಂದ ಶಬ್ದಗಳಿಗೆ ಆಸೆ ಉಂಟು. ಮನಸ್ಸು ಮನುಷ್ಯನಿಂದ ಬಂದ ಶಬ್ದಗಳಿಗೆ ಆಸೆ ಇದ್ದ ಕಾರಣ ಮನುಷ್ಯ ಮನುಷ್ಯ ಮಾತಾಡುವಾಗ ಅನೇಕ ರೀತಿಯ ವಿಚಾರಗಳು ವಾದ ವಿವಾದ ಆಗುವುದು.
ಓಕೆ. ಹ್ಮ್.
ಅರ್ಥ ಆಯ್ತಲ್ವ?
ಹ್ಮ್.
ಅನೇಕ ರೀತಿಯ ಸಂಶಯಗಳು, ಗೊಂದಲಗಳನ್ನು ಬರುವುದು ಆಸೆ ಇದೆ. ಆಸೆ ಇಲ್ಲದ ಶಬ್ದಗಳು ಸಿಕ್ಕಿದ್ರೆ ಎಂಥವನಾದರೂ ಅದಕ್ಕೆ ಶರಣಾಗತಿ ಆಗಲೇಬೇಕು.
ಹ್ಮ್.
ಆಸೆ ಇಲ್ಲದ ಶಬ್ದ, ಅದು ಪ್ರಕೃತಿ ಶಬ್ದ, ದೈವಿಕ ಶಬ್ದ, ಅದೇ ಸಂಗೀತ.
ಶಬ್ದ. ಹ್ಮ್.
ಈ ಸಂಗೀತದಲ್ಲಿ ಎಲ್ಲವೂ ಸೇರ್ತದೆ. ಅಷ್ಟು ಸೂಕ್ಷ್ಮ ಸೂಕ್ಷ್ಮ ನರನಾಡಿಗಳಿಗೂ ಕೂಡ ಅದು ಟಚ್ ಆಗುವಾಗೆ ಅದು ಹೋಗಿ ಸೇರ್ತದೆ.
ಹ್ಮ್.
ಅರ್ಥ ಆಯ್ತು ಹೇಳಿದ್ರೆ?
ಅರ್ಥ ಆಯ್ತು.
ಆದ ಕಾರಣ ಸಂಗೀತಕ್ಕೆ ಉಳಿಯದ ದೇವರಿಲ್ಲ. ಈ ಸಂಗೀತ ಎಂಬುದು ಕೆಲವು ವ್ಯಾಧಿಗಳಿಗೆ ಔಷಧ.
ಹ್ಮ್.
ಮನಸ್ಸಿಗೆ ಸಂಬಂಧಪಟ್ಟ ವ್ಯಾಧಿಗಳಿಗೆ ಸಂಗೀತ ಎಂಬುದು ಔಷಧವೂ ಹೌದು, ವರವೂ ಹೌದು. ಅರ್ಥ ಆಯ್ತು?
ಹ್ಮ್.
ಹಾ, ಸಂಗೀತವನ್ನು ಸೂಕ್ಷ್ಮವಾಗಿ ಕೇಳಿದರೆ. ಆದ ಕಾರಣ ದೇವಸ್ಥಾನದಲ್ಲಿ ಸಂಗೀತವನ್ನು ಹೇಳ್ತಾರೆ, ಅನೇಕ ರೀತಿಯ ಭರತನಾಟ್ಯವನ್ನು ಹಾಡ್ತಾರೆ, ಭರತನಾಟ್ಯ ಡ್ಯಾನ್ಸ್ ಅರ್ಥ ಆಯ್ತು?
ಹ್ಮ್.
ದೇವಸ್ಥಾನ ಭಗವಂತನ ನಾಮಸ್ಮರಣೆ ಹೇಳುತ್ತಾ, ಹ್ಮ್ ದೊಡ್ಡ ಯೋಗಶಾಸ್ತ್ರ, ಜ್ಞಾನಶಾಸ್ತ್ರ, ಸಂಗೀತ ಶಾಸ್ತ್ರವನ್ನು ಸರಿಯಾಗಿ ಒಬ್ಬ ಅರ್ಥ ಮಾಡಿದ ಅಂತ ಹೇಳಿದರೆ ನಾವು ದೊಡ್ಡ ಜ್ಞಾನಿ ಅಂತ. ಭರತನಾಟ್ಯವನ್ನು ಯಾರು ಒಬ್ಬ ಸರಿಯಾಗಿ ಅರ್ಥ ಮಾಡಿದ ಅಂತ ಹೇಳಿದರೆ ಅವನು ದೊಡ್ಡ ಯೋಗಿ ಅಂತ.
ಓಕೆ.
ಅರ್ಥ ಆಯ್ತು?
ಹ್ಮ್.
ಅಷ್ಟು ವಿಷಯ ಉಂಟು. ದೈವಿಕ ಕಲೆ ಇದೆ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು. ಸಂಗೀತ ಎಷ್ಟು ಮುಂದುವರೆದ್ರೂ ಕೂಡ, ಎಷ್ಟೇ ಸಂಗೀತ ಮುಂದುವರೆದ್ರೂ ಕೂಡ ಆ ಮೂಲ ಇಲ್ಲದೆ ಸಂಗೀತ ಮುಂದುವರಿಯುವುದಿಲ್ಲ.
ಹ್ಮ್. ಹ್ಮ್.
ಆದ ಕಾರಣ ಸಂಗೀತದ ವಿಶೇಷತೆ ಅದು. ಬಾಕಿ ಎಲ್ಲ ಅನೇಕ ರೀತಿಯ ಸಂಗೀತ ಇವತ್ತು ಸಾವಿರ ವಿಷಯದಲ್ಲಿ ಬಾರಿಸ್ಬೋದು. ನಮ್ದು ಅದು ಇದು ಟೆಕ್ನಾಲಜಿ ಅದು ಈಚೆ ಎಂತ ಬೇಕಾದ್ರೆ ಸ್ವರ ಕೊಡ್ಬೋದು. ಆ ಸ್ವರದ ಒಳಗಿರುವುದು ಓಂಕಾರದ ಮೂಲವೇ ಅಂತ ಹೇಳೋದು ಸಂಗೀತದ ಸ್ಪೆಷಾಲಿಟಿ.
ಹ್ಮ್.
ಅದು ಚೇಂಜ್ ಆಗಲಿಕ್ಕೆ ಸಾಧ್ಯವಿಲ್ಲ. ಒಂದು ವಿಷಯ, ಪ್ರತಿಯೊಂದು ಜೀವರಾಶಿಯಲ್ಲಿ ಪ್ರತಿಯೊಂದು ಅಣುಅಣುವಿನಲ್ಲಿ ಇರುವುದು ಓಂಕಾರದ ಮೂಲವೇ. ಆದರೂ ಸಂಗೀತದಲ್ಲಿ ಓಂಕಾರದ ಮೂಲ ಹೆಚ್ಚಾಗಿ ಸೇರಿಕೊಳ್ಳುತ್ತದೆ.
ಸರಿ.
ಆದ ಕಾರಣ ಎಂಥದೇ ಸ್ಥಿತಿಯಲ್ಲಿದ್ದರೂ ಕೂಡ ಒಂದು ಸಂಗೀತವನ್ನು ಕೇಳುವಾಗ, ಅವರಿಗಿಷ್ಟವಾದ ಒಂದು ವಿಷಯವನ್ನು ಕೇಳುವಾಗ, ಅವರಿಗೆ ಇಷ್ಟವಾದ ಆತ್ಮಕ್ಕೆ ಸಂಬಂಧಪಟ್ಟ ಒಂದು ಸ್ನೇಹಿತ ಸಿಗುವಾಗ ಎಲ್ಲವೂ ತನ್ನಿಂತಾನಾಗಿ ಸಮಾಧಾನಕ್ಕೆ ಬರ್ತದೆ, ಶಾಂತ ಸ್ಥಿತಿಗೆ ಬರ್ತದೆ ಅಂತ ಹೇಳಿ
ಖುಷಿಯ. ಹ್ಮ್.
ಹೇಳ್ತಾ ಆಯ್ತಾ?
ಅದೇ.
ಇದೆಲ್ಲ ಭಗವಂತನ ವರಗಳು.
ಹ್ಮ್.
ಯಾವ ಸಮಯದಲ್ಲಿ ಏನೇನು ಉಪಯೋಗಿಸ್ಬೇಕು ಅದನ್ನು ಉಪಯೋಗಿಸಿದ್ರೆ ಒಳ್ಳೇದು ಅಂತ ಹೇಳೋದು.
ಹೌದು.
ಅಷ್ಟು ವಿಷಯ ಉಂಟು ಪ್ರಕೃತಿಯಲ್ಲಿ ಒಳ್ಳೊಳ್ಳೆಯದು.
ಹ್ಮ್.
ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ ಅಂತ ಹೇಳೋದು. ಅರ್ಥ ಆಯ್ತಾ?
ಸರಿ.
ಶುಭವಾಗಲಿ. Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.